ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶಿವಮೊಗ್ಗ ಜಿಲ್ಲಾ ಶಾಖೆ ವತಿಯಿಂದ ಮೆಟ್ರೋ ಆಸ್ಪತ್ರೆ, ಮಾತೃವಾತ್ಸಲ್ಯ ಆಸ್ಪತ್ರೆ, ಹೃದಯ ಸ್ಪೆಷಾಲಿಟಿ ಕ್ಲಿನಿಕ್, ಕ್ರಿಶ್ ಕಿಡ್ನಿ ಕೇರ್ ಸೆಂಟರ್ ಸಹಭಾಗಿತ್ವದಲ್ಲಿ ಶಿವಮೊಗ್ಗದ ಮಾತೃ ವಾತ್ಸಲ್ಯ ಆಸ್ಪತ್ರೆಯಲ್ಲಿ ಪತ್ರಕರ್ತರು, ಅವರ ಕುಟುಂಬದವರು ಹಾಗೂ ಪತ್ರಿಕಾಲಯದಲ್ಲಿ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ವಿಧಾನ ಪರಿಷತ್ ಸದಸ್ಯೆ ಬಲಕೀಶ್ ಬಾನು ಮಾತನಾಡಿ, ಸಾಮಾಜಿಕ ವಲಯದಲ್ಲಿ ವೈದ್ಯರು, ವಕೀಲರು, ರಾಜಕಾರಣಿಗಳು, ಪತ್ರಕರ್ತರು ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ಪತ್ರಕರ್ತರಿಗಾಗಿ ಆರೋಗ್ಯ ತಪಾಸಣೆ ಅಗತ್ಯತೆ ಇದೆ. ಸುದ್ದಿ ಸಂಗ್ರಹದಲ್ಲಿಯೇ ಇರುವ ಪತ್ರಕರ್ತರಿಗೆ ಆರೋಗ್ಯ ಸಂಪತ್ತು ಬಹುಮುಖ್ಯವಾಗಿ ಬೇಕಿದೆ. ಇದಕ್ಕಾಗಿ ಶಿಬಿರಗಳು ಮಹತ್ವವನ್ನು ಪಡೆದುಕೊಳ್ಳುತ್ತದೆ. ಸಮಾಜದಲ್ಲಿಯೂ ಶಿಕ್ಷಣ ಹಾಗೂ ಆರೋಗ್ಯ ಜನಸಾಮಾನ್ಯರಿಗೆ ಅನಾಯಾಸವಾಗಿ ದೊರಕುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಅದರಲ್ಲೂ ಒತ್ತಡದಲ್ಲಿರುವ ಪತ್ರಕರ್ತರಿಗೆ ವಿಶೇಷವಾಗಿ ದೊರಕುವಂತೆ ಆಡಳಿತ ವ್ಯವಸ್ಥೆಯೊಂದಿಗೆ ಚರ್ಚಿಸಲಾಗುವುದು ಎಂದರು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಸೂಡಾ ಅಧ್ಯಕ್ಷ ಸುಂದರೇಶ್ ಮಾತನಾಡಿ, ಎಷ್ಟೇ ಹಣವಿದ್ದರೂ ಅದರಿಂದ ಆರೋಗ್ಯ ವೃದ್ಧಿಯಾಗುವುದಿಲ್ಲ. ಆರೋಗ್ಯ ಕಾಪಾಡುವುದಕ್ಕೆ ಇಂತಹ ವಿಶೇಷ ಶಿಬಿರಗಳು ಸಹಾಯವಾಗುತ್ತದೆ. ಕರೋನಾ ಕಾಲಮಾನದಲ್ಲಿಯೂ ಕೂಡ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಪತ್ರಕರ್ತರು ಹಾಗೂ ಆರೋಗ್ಯ ವಲಯದ ದಾದಿಯರು ಕೆಲಸ ಮಾಡಿರುವುದು ಶ್ಲಾಘನೀಯ. ರಾಜ್ಯದಲ್ಲಿ ಸರ್ಕಾರದ ವೆಚ್ಚದಿಂದ ಭದ್ರತೆಗಳಿಲ್ಲದ ಪತ್ರಿಕಾ ವೃತ್ತಿ ನಿರತರಿಗೆ ವಿಮಾ ಸೌಲಭ್ಯಗಳನ್ನು ನೀಡಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ನಾವು ಕೂಡ ಮನವಿ ಮಾಡಿಕೊಳ್ಳುತ್ತೇವೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, ಆರೋಗ್ಯ ಶಿಬಿರಗಳು ಪತ್ರಕರ್ತರ ಕುಟುಂಬಗಳಿಗೆ ಅಗತ್ಯವಾಗಿ ಬೇಕಾಗಿದೆ. ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಯಾವುದೇ ರೋಗಗಳು ಉಲ್ಬಣಿಸದಂತೆ ಮುಂಜಾಗ್ರತೆ ವಹಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಹಲವು ವರ್ಷಗಳಿಂದ ಹೋರಾಟ, ಮನವಿಗಳ ನಡುವೆ ನೆನೆಗುದಿಗೆ ಬಿದ್ದಿದ್ದ ಗ್ರಾಮೀಣ ಪ್ರದೇಶದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಕಾರಣಾಂತರಗಳಿಂದ ಮುಂದೂಡುತ್ತಲೇ ಇತ್ತು. ಇದೀಗ ಪ್ರಸ್ತುತ ಸರ್ಕಾರ ಈ ಬೇಡಿಕೆಯನ್ನು ಈಡೇರಿಸಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಸಂಘದ ಜಿಲ್ಲಾ ಉಪಾಧ್ಯಕ್ಷ ವೈದ್ಯ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯದರ್ಶಿ VT Arun, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಮೋಹನ್ ಕುಮಾರ್, ವೈದ್ಯರಾದ doctor Mahesh Murthy, doctor Prithvi, doctor Dayanand, doctor Nagamani K S Hucharayappa, Somanath, Deepak Sagar, Ramesh Murthy ಮತ್ತಿತರರು ಉಪಸ್ಥಿತರಿದ್ದರು. News bureau Sandeep UL, Soraba.
ಇರ್ಬೋದು, ಕಿಡ್ನಿಗೆ ಸಂಬಂಧಪಟ್ಟ ತೊಂದರೆ ಅಥವಾ ಅತಿ ಹೆಚ್ಚು ತೂಕ ಇರೋದು, ಈ ತೊಂದರೆಗಳೇ ಅತಿ ಹೆಚ್ಚು ನಮಗೆ ಈಗ ತೊಂದರೆ ಕೊಟ್ಟು ಈ ಆರೋಗ್ಯ ಕ್ಷೇತ್ರದಲ್ಲೇ ಅತಿ ಹೆಚ್ಚು ನಮ್ಮ ಹಣ ವ್ಯಯ ಆಗ್ತಿರೋದು ಆ NCDಗೆ. ಮತ್ತು ಅತಿ ಹೆಚ್ಚು ತೊಂದರೆಗಳಾಗ್ತಾ ಇರೋದು ಅಥವಾ ಮರಣ.
ಕೂಡ ನಮ್ಮ ಪತ್ರಕರ್ತರಿಗೆ ಸುಮಾರು ಕೆಲಸಗಳನ್ನ ನಾನು ಮಾಡೋಕ್ಕಾಗ್ಲಿಲ್ಲ ಅನ್ನೋ ನೋವು ನಮಗೆ ಕಾಡ್ತಾ ಇದೆ. ಆದ್ರೂ ಅದರಲ್ಲಿ ಇಷ್ಟೆಲ್ಲ ನಾವು ಮಾಡ್ತಿದೀವಿ ಅಂತ ಹೇಳಿದ್ರೆ, ಈಗ ನನಗೆ ಮುಖ್ಯವಾಗಿ ನಾವು ಸಹಕಾರ ಕೊಡ್ತಾ ಇರ್ತಕ್ಕಂಥ ನನ್ನ ಸ್ನೇಹಿತರುಗಳು, ನಮ್ಮ ಪೃಥ್ವಿ ಇರ್ಬೋದು, ಮಹೇಶ್ ಇರ್ಬೋದು, ನಮ್ಮ ದಯಾನಂದ್ ಇರ್ಬೋದು, ನಾಗಮಣಿ ಮೇಡಮ್ ಇರ್ಬೋದು, ಇವರೆಲ್ಲ ನಮಗೆ ಒಂಥರ ಹೆಂಗೆ ಅಂದ್ರೆ ಒಂಥರ ಈ ಒಂದು ಶಕ್ತಿ ನಮಗೆ. ನಾವ್ ಏನಾರು ಮಾಡ್ಬೇಕು ಅಂದ್ರೆ ಧೈರ್ಯವಾಗಿ ಹೇಳ್ಬೋದು. ನಾ ಯಾರಿಗಾರ ಏನಾರು ಆಗಿದೆ ಅಂತ ಅಥವಾ ಬಂದ್ ಫೋನ್ ಬಂತು ಅಂದ್ರೆ.
ಕಾಳಜಿ ಎಷ್ಟು ಮುಖ್ಯ ಅಂತಕ್ಕಂಥದ್ದನ್ನ ನಮ್ಮ ಉದ್ಘಾಟನೆ ಈಗ ಮಾಡಿದಂಥ ಮುಖ್ಯ ಅತಿಥಿಯಾದಂಥ ಹಿರಿಯ ನಾಯಕಿಯಾದಂಥ ಶ್ರೀಮತಿ ಬಲ್ಕೇಶ್ ಅವರು, ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಈ ಆರೋಗ್ಯ ಏನು ಸಮಿತಿಗಳಿದ್ದಾವೆ ಅದರಲ್ಲಿ ಬಹಳಷ್ಟು ವಿಚಾರಗಳನ್ನು ನೋಡಿ ಇವತ್ತು ಅನುಭವ ಇರ್ತಕ್ಕಂಥದ್ದು. ಅವರು ಈಗಾಗಲೇ ಈ ಶಿಬಿರವನ್ನು ಉದ್ಘಾಟನೆ ಮಾಡಿ ತಮಗೆ ಈಗಾಗಲೇ ಶುಭಾಶಯವನ್ನು ಕೋರಿದ್ದಾರೆ. ಅದೇ ರೀತಿಯಾಗಿ ಈ ಸಂಘದ ಅಧ್ಯಕ್ಷರು ಅವರು ಬಹಳ ಇವತ್ತು ನಿಮ್ಮ ಹತ್ರ ಎಷ್ಟೇ ಹಣ ಇದ್ರೂ ಕೂಡ ಆರೋಗ್ಯ ಇಲ್ಲ ಅಂದ್ರೆ ಏನು ಮಾಡಕ್ ಆಗೋದಿಲ್ಲ. ಆರೋಗ್ಯ ಇಲ್ಲ ಅಂದ್ರೆ ನಿಮ್ಮ ಲೈಫ್ನಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳಾಗ್ಲಿ ಮತ್ತೊಂದಾಗ್ಲಿ ಮಾಡಕ್ಕೆ ಯಾರಿಗೂ ಮನ್ಸು ಬರಲ್ಲ. ದುಡ್ಡು ಎಷ್ಟಾರು ಇರ್ಬೋದು, ದುಡ್ಡನ್ನು ನೀವು ನೋಡ್ತಾ ಇರಕ್ ಆಗೋದಿಲ್ಲ. ಹಾಗಾಗಿ ಆರೋಗ್ಯವನ್ನು ನೀವು ಇವತ್ತು ನಾವು ಸರ್ಕಾರದಲ್ಲಿ ಆರೋಗ್ಯಕ್ಕೆ ಮತ್ತು ಶಿಕ್ಷಣಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಕರೋನಾ ಬಂದಂತ ಸಂದರ್ಭಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆಯವರು, ಅದ್ರ ಜೊತೆಯಲ್ಲಿ ಪತ್ರಕರ್ತರು ಕೂಡ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಕರೋನಾದಲ್ಲಿ ಎಷ್ಟು ಜನ ಸಾವಿಗೀಡಾಗ್ತಿದ್ರು ಅವ್ರನ್ನೆಲ್ಲ ಉಳಿಸ್ತಕ್ಕಂಥ ಕೆಲಸ ಮತ್ತು ಅವರಿಗೆ ಸಹಾಯ ಪತ್ರಕರ್ತರ ಸಂಘದ ವತಿಯಿಂದ ಮಾಡಿದ್ದಾರೆ. ಈಗಾಗಲೇ ಪತ್ರಕರ್ತರ ಸಂಘದ ವತಿಯಿಂದ ಬಹಳಷ್ಟು ಸಹಾಯ.
ಇರುತ್ತೆ. ಅವರು ಆಗ್ಲೇ ಈಗ ನಮ್ಮ ನಿರೂಪಣೆ ಮಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ಸೋದರರು ಬಹಳ ಹತ್ರದಿಂದ ಬಲ್ಲವರು ನನಗೆ. ಒತ್ತಡ ಮೂರು ಕ್ಷೇತ್ರದವರಿಗೆ, ವೈದ್ಯರಿಗೆ, ರಾಜಕಾರಣಿಗಳಿಗೆ, ಪತ್ರಕರ್ತರಿಗೂ ಕೂಡ ಇರುತ್ತೆ ಅಂತ. ಇವತ್ತು ಸಮಾಜದಲ್ಲಿ ಎರಡು ಕ್ಷೇತ್ರ ಬಹಳ ಮುಖ್ಯ. ಒಬ್ಬ ಶಿಕ್ಷಣಕ ಕ್ಷೇತ್ರ, ಒಂದು ಆರೋಗ್ಯ ಕ್ಷೇತ್ರ. ಎಲ್ಲಿ ನಮಗೆ ಎಲ್ಲಿ ತನಕ ನಾವು ಇವತ್ತೆಲ್ಲರೂ ಕೂಡ ಒಂದು ಮಾತ್ರ ಮಂದಟ್ಟ ಹಾಗೂ ತೀರ್ಮಾನವನ್ನು ತಗೋಬೇಕು, ಆರೋಗ್ಯವೇ ಸಂಪತ್ತು. ಆರೋಗ್ಯ ಸರಿ ಇಲ್ಲದೆ ಇದ್ರೆ ಏನೂ ಕೂಡ ಬಯಸ್ಕೊಳ್ಳೋಕೆ, ಏನು ಬಯಸಕ್ಕೂ ಆಗಲ್ಲ, ಪತ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಈ ಶಿಕ್ಷಣ ಕ್ಷೇತ್ರ ಒಳ್ಳೆಯ ಶಿಕ್ಷಣ ಕೊಡಬೇಕು, ಪಡ್ಕೋಬೇಕು ಮತ್ತು ಆರೋಗ್ಯಕರವಾದ ಶಿಕ್ಷಣನೂ ಕೂಡ ಇರಬೇಕು. ಇದೇನು ಆರೋಗ್ಯಕರವಾದ ಶಿಕ್ಷಣ ಹೇಗೆ ಅಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ತರಹ ಶಿಕ್ಷಣ ಕ್ಷೇತ್ರ ಯಾವ್ಯಾವ ದಿಕ್ಕಲ್ಲಿ, ಯಾವ್ಯಾವ ಚಿಂತಕರ ಒಂದು ಅಡಿಯಲ್ಲಿ, ಒತ್ತಡದಲ್ಲಿ ಯಾವ್ಯಾವ ತೀರ್ಮಾನಗಳಾಗತ್ತೆ ಅಂತಾನು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥವ್ರು. ಇಲ್ಲಿ ಹೆಚ್ಚು ಪತ್ರಕರ್ತರು ಇರೋದ್ರಿಂದ ನಾನು ಆ ದಿಕ್ಕಲ್ಲಿ ಮಾತಾಡ್ತಾ ಇದ್ದೀನಿ. ಪ್ರೆಷರ್ ಶಿಕ್ಷಣದ ಕ್ಷೇತ್ರವೂ ಕೂಡ ಹಲವಾರು ರೀತಿಯಲ್ಲಿ ಪ್ರೆಷರ್ ಇರುತ್ತೆ. ಒಂದು ಚಿಂತಕರು ಈ ದಿಕ್ಕಲ್ಲಿ ಹೋಗ್ಬೇಕು, ಆ ದಿಕ್ಕಲ್ಲಿ ಹೋಗ್ಬೇಕು ಅಂತ ಒತ್ತಡ ಇದ್ರೂ ಕೂಡ ಬಹಳ ದೊಡ್ಡ ಕೊಡುಗೆ ಕೊಡೋದು ಈ ಸಮಾಜಕ್ಕೆ ಅಂದ್ರೆ ಶಿಕ್ಷಣ ಕ್ಷೇತ್ರ. ಶಿಕ್ಷಕರು ಕೂಡ ಆರೋಗ್ಯಕರ ವಾತಾವರಣ ಇರಬೇಕು. ಮಕ್ಕಳಿಗೆ ನಾವು ಈ ದೇಶದ ಮುಂದಿನ ಪೀಳಿಗೆ, ಮುಂದಿನ ದೇಶದ ಭವಿಷ್ಯವಾಗಿರ್ತಕ್ಕಂಥ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣ ಕೊಡ್ಬೇಕು ಅಂತ ಯಾವ ತರ ಚಿಂತನೆ ಮಾಡ್ತೀವಿ, ಆ ಚಿಂತೆ ಆರೋಗ್ಯಕರ ಆರೋಗ್ಯ ಕೊಡೋಕ್ಕೂ ಕೂಡ ಆರೋಗ್ಯ ಕ್ಷೇತ್ರ ಬಹಳ ಮುಖ್ಯ. ಈಗಾಗ್ಲೇ ಹೇಳ್ತಾ ಇದ್ರು ನಮ್ಮ ಪತ್ರಕರ್ತರಿಗೆ ಶಿವಕುಮಾರ್ ಅವರು ಬಹಳ ಆತ್ಮೀಯವಾಗಿ, ಪ್ರೀತಿಪೂರ್ವಕವಾಗಿ ನಮ್ಮ ಕುಟುಂಬ ಸಮೇತ ಫ್ರೀಯಾಗಿ ಒಂದು ತಪಾಸಣೆ ನಮಗೆ ಚಿಕಿತ್ಸೆಯನ್ನ ಕೊಟ್ರು ಅಂತ. ಈ ತರಹದ ಒಂದು ಚಿಂತನೆ ಇದೇ ಆರೋಗ್ಯಕರವಾದ ಚಿಂತನೆ. Healthy thinking is also leads to very good health. ಈ ತರಹದ ಒಂದು ಪಾಸಿಟಿವ್ ಥಿಂಕಿಂಗ್ ಇರಬೇಕು ಅಂತಂದ್ರೆ ಯಾರ ಕ್ಷೇತ್ರದಲ್ಲೂ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಈವನ್ ಪತ್ರಕರ್ತರಿಗೂ ಕೂಡ ಬಹಳಷ್ಟು ಒತ್ತಡ ಇರುತ್ತೆ. ನಮಗೇನಂತಾರಪ್ಪ, ನಾವು ಇಡೀ ದಿನನೇ ಎಲ್ಲ ನಾವು ಏನೇನು ನೋಡ್ತಾ ಇದೀವಿ, ಏನೇನು ವಿಷಯಗಳನ್ನ ಸಂಗ್ರಹಿಸ್ತೀವಿ, ಅದನ್ನು ಬರಿತೀವಿ ಅಂತ ಅಲ್ಲ, ಈ ತರ ಬರಿ ಆ ತರ ಬರಿ ಅಂತಾನೂ ಕೂಡ ನಿಮಗೆ ಒತ್ತಡನೂ ಕೂಡ ಬಹಳಷ್ಟು ಕ್ಷೇತ್ರಗಳಿಂದ ಬರುತ್ತೆ. ಹಾಗಾಗಿ ನಿಮಗೂ ಕೂಡ ಒಂದು ಪಾಸಿಟಿವ್ ಆರೋಗ್ಯಕಾರಿ ಚಿಂತನೆ ತೊಡುವ ಶಕ್ತಿ ತಮ್ಮಲ್ಲಿ ಇರ್ಬೇಕು. What is what, ಇದನ್ನ ಈ ಸಮಾಜಕ್ಕೆ ನಾನು ತೋರಿಸ್ಲೇಬೇಕು ಅಂತಂದ್ರೆ ನಿಮಗೂ ಕೂಡ ಒಳ್ಳೆ ಆರೋಗ್ಯ ಬೇಕು.